ದರ್ಶನ್ ಅವ್ರಿಗೆ ರಾಜಧಾನದ ಫ್ಯಾನ್ಸ್ಗಳು ಅವರೇ. ನಾವು ಏನು ಜ ಜಗದೀಶ್ ಹೇಳಿಲ್ಲ, ನೀನು ಕರ್ಕೊಂಬಪ್ಪ ಅಂತ ಹೇಳಿಲ್ಲ. ಮನೆಯವ್ರು ಅವರೇ, ಲಾಯರ್ ಅವರೇ, ಬಿಡ್ಸ್ಕೊಂಡ್ ಬರ್ತಾರೆ, ಫ್ಯಾನ್ಸ್ಗಳು ಅವರೇ.
ಗೊತ್ತಾಯ್ತು ಬಿಡಪ್ಪ,
ನೀನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂದ್ಬಿಟ್ಟು ಹೋಗಕ್ಕಲ್ಲಿ ಏನು ನಿಂಗೆ ಸಿಗ್ನಲ್ ಬಂದ ಮೇಲೆ ದರ್ಶನ್ ಅವ್ರ ಹೆಸ್ರು ಹೇಳ್ಕೊಂಡು ಫ್ರೀಡಮ್ ಪಾರ್ಕಲ್ಲಿ ನಿನ್ಗೆ ಮಾಡೋಂಥ ಅಭಿಮಾನಿಗಳು ಯಾರು ಹೇಳಿಲ್ಲ. ನೀನ್ ತಾಕತ್ತಿರ ಮಾಡು, ಕಟ್ಸೋ ಒಂದು ಐನೂರು ಸಾವಿರ ಜನ ಕರ್ಕೊಂಡು ಕುಂತ್ಕೊಳ್ಳಯ್ಯ. ಐವತ್ತು ಸಾವಿರನೇ ಬರ್ಬೇಕಾ ಜನ ಅಲ್ಲಿ?
ಇಲ್ಲ, ಚಾನ್ಸೇ ಇಲ್ಲ.
ತಾಕತ್ತಿಲ್ವಾ? ಹತ್ತು ಜನ ಇಪ್ಪತ್ತು ಜನ ಹೋಗಿ ನಿಂತ್ಕೊಂಡು ಅಲ್ಲಿ ಹೋಗಿ ನಿಂತ್ಕೊಂಡಿದ್ದಲ್ಲ, ನಿನಗೆ ಅವಮಾನ ಆಗ್ಬೇಕು. ದರ್ಶನ್ ಫ್ಯಾನ್ಸ್ ಯಾವತ್ತು ಇದ್ದೇ ಇರ್ತಾರೆ. ನೀನ್ ಬೇಳೆ ಬೇಯಿಸ್ಕೊಳಕ್ ಬಂದಿದ್ಯಾ, ಬಂದ್ ನಿನ್ ಕೆಲಸ ಮುಗಿತೆ ಬಿಗ್ ಬಾಸ್ಗೆ ಹೋಗಿದ್ಯಾ?
ಎಂಥ ಪ್ಲಾನ್ ಮಾಡಿದ್ರಿ, ಎಂಥ ಬ್ರಿಲಿಯಂಟ್ ತಲೆ ರೀ. ಯಾವಾಗ ಯಾರ ಈ ದೇಶದಲ್ಲಿ ಉಳಿಯುತ್ತೇನ್ರಿ ಈ ತಲೆ?
ಅವನಿಂದ ಏನು ದರ್ಶನ್ಗೆ ಏನು ಉಪಯೋಗ ಇಲ್ಲ. ದರ್ಶನ್ ಪರವಾಗಿ ಇಡೀ ಕರ್ನಾಟಕದಲ್ಲಿ ಅಭಿಮಾನಿಗಳಿದ್ದೀವಿ. ಅವ್ರ ಮನೆಯವ್ರು ಇದ್ದಾರೆ ಕರ್ಕೊಂಬರಕ್ಕೆ. ಇವ್ನ ಯಾರೇ ಕರ್ಕೊಂಬರಕ್ಕೆ? Who is he? ಯಾರಿಲ್ಲ, ಖಾಲಿ ಪಲಾವು ಬೇಕಾಗಿಲ್ಲ ನಮ್ಗೆ. ಅವ್ರ ಮನೆಯವ್ರು ಇದ್ದಾರೆ, ಅಭಿಮಾನಿಗಳು ನಾವಿದೀವಿ. ಅಭಿಮಾನಿಗಳ ಪರವಾಗಿ ಮಾತಾಡೋ ಅಂತ ಇದು ತಾಕತ್ತು ಅವ್ನಿಗಿಲ್ಲ.
ಆಹಾ, ಎಂತ ವೇದಾಂತ ಹೇಳ್ಬಿಟ್ಟೆ.
ಕಾನೂನು ಏನಿದೆ ಅದ್ರ ಚೌಕಟ್ಟಲ್ಲಿ ನಡೀತಿದೆ. ಅಭಿಮಾನಿಗಳಿದ್ದಾರೆ, ಬರ್ತಾರೆ ಇವತ್ತಲ್ಲ ನಾಳೆ. ಇವ್ನ ಯಾರ್ರಿ? ಜಗದೀಶ್ ಯಾರ್ರಿ? ದರ್ಶನ್ ಕರ್ಕೊಂಬರಕ್ಕೆ ಇವ್ನ ಯಾರು?
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರೆ.
ಮಾತಾಡ್ರೆ ನಾನೇ ನಾನೇ ಅಂತ ಹೇಳ್ತಿಲ್ಲ ನೀನು. ಏನ್ ನಿಂದ ಏನ್ ಮಾಡಿದ್ಯಾ? ಎಲ್ಲ ಸ್ಕ್ಯಾಮ್ದು ಮಾತಾಡ್ಚ, ಎಲ್ಲಾರ ಬಗ್ಗೆನೂ ಮಾತಾಡ್ಚ, ಆಮೇಲೆ ಯಾವುದು ನೀನು ಅದನ್ನ ರಿವೀಲ್ ಮಾಡೋದೇ ಇಲ್ಲ.
ಏ ಬರೀ ಬೋಗಸ್ ರೀ, ಇವರು ಬೋಗಸ್ಸೆ, ಏನ್ ಅನುಮಾನನೇ ಇಟ್ಕೋಬೇಡಿ.
ಮುನಿ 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 ಅಂತ ಮಾತಾಡಿ. ಎಲ್ಲಪ್ಪ ಮುನಿ ಅವ್ರದ್ದು ಏನಪ್ಪ ಐತೆ ತೆಗಿ. ದರ್ಶನ್ ಬಗ್ಗೆ ಅವ್ರು ಮಾತಾಡ್ಚ, ಬೆಳಿಗ್ಗೆ ಒಂದು ಹೇಳಿಕೆ ಕೊಡ್ತೀಯ, ಸಂಜೆ ಒಂದು ಹೇಳಿಕೆ ಕೊಡ್ತೀಯ, ನಿನ್ ಹೇಳಿಕೆ ಮೇಲೆ ನೀನೇ ನಿಲುವಿಲ್ಲ ನಿನ್ಗೆ.
ಕೆಲವ್ರಿಗೆ ಹಂಗೆ ಅವಾಗ ಅವಾಗ ಈ ತರ ಏನಾರು ಒಂದು ಮಾಡ್ಕೊಳ್ಳದೆ ಇದ್ರೆ ತಿಂದನ್ನ ಅರಗಲ್ಲ, ಏನ್ ಮಾಡೋಣ?
ಅಷ್ಟು ಸಂಸ್ಕಾರ ಕಲಿಯೋ ಜಗದೀಶ್. ಏಯ್ ಹುಚ್ಚಿನ ಮೊದಲು ನೀನು ಜೈಲ್ಗೆ ಹೋದಾಗ ನಾವು ಹೋರಾಟ ಮಾಡಿದೀವಿ ವಿಧಾನಸೌಧ ಮುಂದೆ.
ಆಮೇಲೆ
ವಿಧಾನಸೌಧ ಮುಂದೆ ನಿನ್ ಪರವಾಗಿ ಹೋರಾಟ ಮಾಡಿದೀವಿ. ಅದೇ ಇತ್ತೀಚೆಗೆ ನಿನ್ ನಿಲುವಳಿಕೆ ಹೆಂಗಿದೆ ಅಂದ್ರೆ, ಯಾರ್ಯಾರ್ದೋ ಮಾತಾಡ್ತೀಯ, ರಾಜ್ಯ ಸಿ ಎಂ ಮೇಲೆ ಗೌರವ ಇಲ್ಲ. ಒಂದು ತೂಕವಾಗಿ ಮಾತಾಡು, ಒಂದು ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ.
ಹಂಗಂತ್ಯಾ?
ಕಾನೂನು ಕಾಪಾಡುವಂಥದ್ದು ಈ ದೇಶದಲ್ಲಿ ಜಡ್ಜ್ ಇರ್ಬೋದು, ಅಡ್ವೊಕೇಟ್ಸ್ ಇರ್ಬೋದು, ಪೊಲೀಸ್ ಅವ್ರು ಇರ್ಬೋದು, ಡಾಕ್ಟರ್ಗಳಿರ್ಬೋದು, ರೈತರು ಇರ್ಬೋದು, ಇವರೆಲ್ಲ ಒಂದು ಗೌರವ ಇರುತ್ತೆ. ಆದಿ ಬೀದಿನಲ್ಲಿ ಮಾತಾಡೋಂಥದ್ದಲ್ಲ ನೀನು. ಪೊಲೀಸ್ ಅವ್ರ ಬಗ್ಗೆ ಹೆಂಗ ಮಾತಾಡ್ತಾ ಇದ್ದಾನ ನೀನು? ನಿನ್ನ ಮನೆ ಮುಂದೆ ಅವ್ರು ಪಿ ಸಿ ಓಡಾರ ನಿನ್ ರಕ್ಷಣೆ, ಪೊಲೀಸ್ ಅವ್ರನ್ನ ಬೇಚನ ನೀನು?
ಇದು ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಮಾತ್ರ ಹಿಂಗಾಗದಿದು. ಬೆನ್ನ ಕೆಳಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ.
ಜಗದೀಶ್ ಬಿಗ್ ಬಾಸ್ ಹೋಗಕ್ಕೆ ನಾಟಕ ಆಡ್ತಾ ಇದ್ದಾನ ನೀನು? ಹೋಗಿದ್ದ ನೀನ್ ಹೋಗಿ ಮಾಡು. ನೀನು ಲೈಮ್ ಲೈಟ್ ಬಂದಿದ್ದ ದರ್ಶನ್ ಹೆಸರ್ಕೊಂಡು ನೀನ ಬೇಳೆ ಬೇಸ್ಕೊಂತ ಲೈ. ಅಭಿಮಾನಿಗಳು ಹಂಗೆ ಇದೀವಿ ನಾವು. ನಾನು ಹೋರಾಟಗಾರನು, ನಿನ್ನಂಗೆ ಬೇಳೆ ಬೇಯಿಸ್ಕೊಳಕ್ ದರ್ಶನ ಹೆಸರು ಎತ್ಕೊಂಬಂದಿಲ್ಲ.
Hats off to you sir, hats off to you.
ನಿನ್ಗೇನು ಗೊತ್ತಿರಲ್ಲ, ಇಲ್ಲ ನಿನ್ಗೆ ಅನ್ಸ್ತಿದೆ ಅಂದ್ರೆ ಬಿಡುಗಡೆ ಮಾಡು ನಿನ್ ಡಾಕ್ಯುಮೆಂಟ್, ಆವಾಗ ನೀನ್ ನಂಬ್ತೀವಿ.
ನಿಮ್ಮಂತವ್ರು ಇರೋದ್ರಿಂದನೇ ಕಣೋ ಜನಗಳು ಕಂಡ್ರೆ ಬೈಯೋದು.
ದರ್ಶನ್ ಅಭಿಮಾನಿಗಳೆಲ್ಲರೂ ಪುಂಡ್ರಲ್ಲ.
ನಾನೇ ಬೆಳೆಯೋದು. ಇವಾಗ ದರ್ಶನ ಸೇರ್ಕೊಂಡು ಏನ್ ಬಂದ್ರೆ ವೋಟಿಂಗ್ ಬೀಳಿ ಅನ್ಬಿಟ್ಟು ಲಾಸ್ಟ್ ಲಾಸ್ಟ್ ಹೋಗೋ ಟೈಮಲ್ಲಿ ಉಲ್ಟಾ ಹೊಡೆದ್ಬಿಟ್ಟು ಹೋದ.
ದೇವ್ರ ನಿಂಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ನಿನ್ ಮೇಲೆ ನಿನ್ ನಂಬಿಕೆ ಇಲ್ಲೇನಾ? ಹನ್ನೊಂದು ಲಕ್ಷ ಫಾಲೋವರ್ಸ್ ಅವ್ರು ಅನ್ಬಿಟ್ಟು ಹೇಳಿದ್ಯಲ್ಲ, ಒಂದ್ ಐವತ್ತು ಸಾವಿರ ಕರ್ಕೊಂಬಂದ್ ಕುಂತ್ಕೊಳಕಲ್ಲ ನಿನ್ಗೆ. ನಾವು ನೀರು ಪೆಂಡೋಳು ಇವೆಲ್ಲ ಹಾಕ್ಬೇಕೇನಾ?
ಕೋಪ ತೀರ್ಸ್ಕೊಂಡ್ಬಿಟ್ಟೆ ಬಿಡಿ.
ಹೋರಾಟ ಮಾಡೋರು ಎಲ್ಲಿರೋನು ಒಬ್ನೇ ನಿಂತ್ಕೊಂಡು ಮಾಡ್ಬೋದು, ನೂರು ಜನ ನಿಂತ್ಕೊಂಡು ಮಾಡ್ಬೋದು. ನಿನ್ ಹೋರಾಟ ನಮ್ಗೆ ಬೇಕಾ ಇಲ್ಲ, ಅಲ್ಲಿ ಹೋಗಿ ವೇದಿಕೆ ಮೇಲೆ ಹೇಳ್ತಾ ಇದ್ದೆ ಸುದೀಪ್ ಅಣ್ಣನ ಮುಂದೆ, ನಾನು ಈ ಜನಕ್ಕೆ ನಾನು ಸಿ ಎಂ ಆಗ್ಬೇಕು, ಪಿ ಎಂ ಆಗ್ಬೇಕು, ಆ ನಾನು ಭರವಸೆ ಕೊಡ್ತೀನಿ ಮಹಿಳಾ ಎಷ್ಟು ಹೋರಾಟ ಮಾಡಿದ್ಯಾ ನೀನು ಜಗದೀಶ್?
ಓಕೆನಾ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಯಾವ ಹೋರಾಟ ನೋಡೇ ಇಲ್ಲ ನಾವು. ನ್ಯಾಯಕ್ಕೆ ಪರವಾಗಿ ನೀನು ಹೋರಾಟ ಮಾಡಿದ್ ನಾವು ನೋಡೇ ಇಲ್ಲ. ಇದೇನು ಹೋರಾಟನೂ ಫೇಸ್ಬುಕ್ ಅಲ್ಲಿ ಹಿಂಗಿಕ್ಕೋ ಏಯ್ ಐ ಊ ಆ ಅಷ್ಟೇ ನಿಂದು. ನಿಂದು ಯಾವುದೋ ಬೀದಿಗೆ ಬಂದು ಇಲ್ದಿ ಹೋರಾಟ ಮಾಡಿದ್ ನಾವು ನೋಡೇ ಇಲ್ಲ, ಮುಂದಕ್ಕೂ ನೋಡಲ್ಲ. ನೀನೇನೇನು ಫೇಸ್ಬುಕ್ ಮಾತ್ರ ಸೀಮಿತ ಅಷ್ಟೇ ನೀನು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.